ಯುವ ಜನರಿಗೆ ಇವತ್ತಿಗೆ ಏನನ್ನ ಹೇಳೋದಕ್ಕೆ ಬಯಸ್ತಿದ್ದಾರೆ?
ಭಾಳ ಒಳ್ಳೆ ಕ್ವಶನ್ ಕೇಳಿದ್ರಿ. ಏನಂದರೆ ತುಂಬ ಒಳ್ಳೆ ಕ್ವಶನ್, ಈಗ ಬೇಕಾಗಿರುವಂಥದ್ದು. ನಮ್ಮಲ್ಲಿ ನಾನು ಹೇಳಿದ್ನಲ್ಲ, ಈಗ ಎಜುಕೇಷನ್ ಸಿಸ್ಟಮ್ ಹೆಂಗೆ ಮಾಡ್ಬಿಟ್ಟಿದೆ ನಮಗೆ ಅಂದರೆ, ಒಂದು ಸತಿ ಎಲ್ಲ ನಿಲ್ಲಬೇಕಾಗಿದೆ. ನಾವು ಓಡ್ತಾ ಇದ್ದೀವಿ, ಎಲ್ಲರೂ ಓಡ್ತಾ ಇದ್ದೀವಿ, ಓಡ್ತಾ ಇದ್ದೀವಿ, ಗೊತ್ತಿಲ್ಲ ಎಲ್ಲಿಗೆ ಓಡ್ತಾ ಇದ್ದೀವಿ, ಏನಕ್ಕೆ ಓಡ್ತಾ ಇದ್ದೀವಿ. ಓ ಇವ್ನು ಓಡ್ತೀನಿ, ನಾನು ಓಡ್ತಾ ಇದ್ದೀನಿ, ನಾನು ಓಡ್ತಾ ಇದ್ದೀನಿ.
ಕುರಿತಾರ ಸರ್?
ಎಲ್ಲೋ ಒಂದು ಕಡೆ ನಿಲ್ಲಬೇಕಾಗಿದೆ. ನಾವು ನಿಂತು ಏನು ಓಡ್ತಾ ಇದ್ದೀನಿ, ಯಾಕೋ ಆ ಕ್ವಶನಿಂಗ್ ಅನ್ನೋದು ಭಾಳ ಇಂಪಾರ್ಟೆಂಟ್. ಆ ಕ್ವಶನಿಂಗ್ ಮೈಂಡನ್ನ ನಾವು ಇದು ಮಾಡಬೇಕು. ಏನಾಗ್ತಾ ಇದೆ ಎಲ್ಲದ್ರ ಬಗ್ಗೆ ಆಸಕ್ತಿ. ಈಗ ನಮ್ಮಲ್ಲಿ ಹೆಂಗೆ ಫೀಡ್ ಆಗ್ತಿದೆ ಅಂದರೆ, ಓದು, ಕೆಲ್ಸಕ್ಕೆ ಸೇರ್ಕೋ, ಮದುವೆ ಆಗು, ಏನೋ ಒಂದು ಜಾಗ ತಗೋ, ಒಂದು ಕಾರ್ ತಗೋ, ಸೆಟ್ಲ್ ಆಗ್ಬಿಡು, ಏನೋ ವೀಕೆಂಡಲ್ಲೆಲ್ಲ ಹೋಗಿ ಬಂದ್ಬಿಡು, ಇಷ್ಟೇ ಅಲ್ಲ. ಜೀವನ ತುಂಬ ಅದ್ಭುತವಾದ ಜೀವನ. ಇದ್ರಲ್ಲಿ ನಾವಿನ್ನೂ ಎಷ್ಟು ಒಂದಷ್ಟು ಒಂದು 10% ಟಚ್ ಮಾಡಲ್ಲ ನಾವು. 90% ಇದೆ ಎಕ್ಸ್ಪ್ಲೋರ್ ಮಾಡೋದಕ್ಕೆ. ಏನೋ ಎಲ್ಲ ಯುವ ಜನರಿಗೆ ಹೇಳ್ತೀನಿ, ಎಲ್ಲದರಲ್ಲೂ ಆಸಕ್ತಿ ಬೆಳೆಸ್ಕೊಳ್ಳಿ ನೀವು. ಏನೋ ಪಾಲಿಟಿಕ್ಸ್ ಇರ್ಬೋದು, ಆಸಕ್ತಿ ಬೆಳೆಸ್ಕೊಳ್ಳಿ, ಏನು ನಡೀತಿದೆ, ಯಾಕೆ ಹಿಂಗಾಗ್ತಿದೆ ಅನ್ನೋ ಆಸಕ್ತಿ ಬೆಳೆಸ್ಕೊಳ್ಳಿ. ಅದರಿಂದ ಒಬ್ಬ ಗ್ರೇಟೆಸ್ಟ್ ವ್ಯಕ್ತಿ ಬರ್ಬೋದು. ಆರ್ಟ್ ಇರ್ಬೋದು, ಸೈನ್ಸ್ ಇರ್ಬೋದು, ಡ್ರಾಮಾ ಇರ್ಬೋದು, ಎಲ್ಲದರಲ್ಲೂ ನಾನು ಹೇಳ್ತೀನಿ. ಏನು ಫಾರ್ಮಿಂಗ್ ಇರ್ಬೋದು, ಏನಕ್ಕೆ ಫಾರ್ಮಿಂಗ್, ಇದ್ಯಾಕೆ ಅದ್ಯಾಕೆ, ಆ ಒಂದು ಕ್ವಶನಿಂಗ್ ಅಟ್ಲೀಸ್ಟ್ ನನಗೆ ಆಸೆ ಮುಂದಿನ ಜನ್ರೇಷನ್ ಆ ಥರ ಬರಲಿ ಅಂತ. ಅಟ್ಲೀಸ್ಟ್ ಎಜುಕೇಷನ್ ಸ್ವಲ್ಪ ಚೇಂಜ್ ಮಾಡಿದ್ರೆ ಆ ಕ್ವಶನಿಂಗ್ ಮೈಂಡ್ ಬಂದು ಆ ರೀಸನಿಂಗು ಏನಕ್ಕೆ ಹಿಂಗಾಗ್ತಿದೆ, ಆ ರಿಸರ್ಚ್ ಮೈಂಡ್ ಇದೆಯಲ್ಲ, ಅದು ಬಂದರೆ ತುಂಬ ಒಳ್ಳೆಯದು, ಅದು ಆಗಬೇಕು.
ಸಾಮಾನ್ಯವಾಗಿ ನಮ್ಮಲ್ಲಿ ಪ್ರಶ್ನಿಸೋರ್ನ ಬಾಯಿ ಮುಚ್ಚಿಸೋಂಥವ್ರೇ ಜಾಸ್ತಿ. ಏನಷ್ಟು ಪ್ರಶ್ನೆ ಮಾಡ್ತೀಯ, ಕೇಳಿಸ್ಕೊ, ಹೇಳ್ತೀನಿ ಕೇಳಿಸ್ಕೊ ಅಂತ. ನೀವು ಅಲ್ಲೂ ಕೂಡ ಮತ್ತೊಂದು ದಿಕ್ಕಿನಲ್ಲಿ ನಿಂತ್ಕೊಂಡು ಹೇಳ್ತಾ ಇದ್ದೀರಿ, ಅದಲ್ಲ, ಪ್ರಶ್ನಿಸೋದನ್ನ ಕಲೀರಿ ಅಂತ.
ಇಲ್ಲ, ಹೌದು ನೋಡಿ, ಓಶೋ ಒಂದು ಕಡೆ ಭಾಳ ಚೆನ್ನಾಗಿ ಹೇಳ್ತಾರೆ, ಮಗು ಹೇಳ್ಕೊಟ್ಟು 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 ಹಿಂಗಿರ್ಬೇಕು ನೋಡು, ಟೇಬಲ್ ಡಿಸಿಪ್ಲಿನ್, ಹಿಂಗೆ ಕೂತ್ಕೊಬೇಕು, ಬಂದವ್ರ ಮುಂದೆಲ್ಲ ಹಿಂಗೆಲ್ಲ ಇಲ್ಲೆಲ್ಲ ಬೀಳಿಸ್ಕೊಬಾರ್ದು, ಎಲ್ಲ ಕರೆಕ್ಟೇ. ಹೇಳಿ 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 ನೆಕ್ಸ್ಟ್ ಮಗು ಯಾರು ಬಂದು ಹಿಂಗೆ ಕೂತ್ಕೊಳ್ತದೆ. ಅದೇನು ಹೇಳಿದ್ರು, what's your name, my name is Sharada. ಭಾಳ ಒಳ್ಳೆ ಮಗು, ಭಾಳ ಡೀಸೆಂಟ್ ಮಗು, is very very ಇದು ನಾನು ಹೇಳಿದ್ದೆಲ್ಲ ಕೇಳುತ್ತೆ.
ರೀಸೆಂಟ್.
ಏನಾಗ್ತಿದೆ, ಆ ಮಗು ಎದುರಾಡಬೇಕು, ಆ ಮಗು ಇದು ಮಾಡಬೇಕು, ಬಿಟ್ಬಿಡಿ ಅಂತ ಅವ್ರು ಅದ್ರಲ್ಲಿ ಚೆನ್ನಾಗಿ ಹೇಳ್ತಾರೆ. ಮಗು ಬಿಡಿ, ಅದು ಎದುರಾಡಲಿ, ನಾವೇ ಹೇಳ್ತೀವಿ. ಅಲ್ಲಿಂದ ಬಿದ್ದವ್ರು ಏ ತುಂಬ ಓವರ್ ಪ್ರೊಟೆಕ್ಟ್ ಮಾಡಿ ಮಾಡಿ ಅವಕ್ಕೆ ಅಡ್ವೆಂಚರಸ್ ಮೈಂಡೇ ಬರದೇ ಇರುತ್ತೆ. ಸೊ ಸ್ವಲ್ಪ ಎಲ್ಲ ಒಂದು ಕಡೆ ನಾವು ಎಲ್ಲರೂ ಚೇಂಜ್ ಆಗಬೇಕಾಗಿದೆ ಈ ದಾರಿಲಿ.